ಹಲೋ ಎಲ್ಲರಿಗೂ, ಇವತ್ತು ನಾನು ನಮ್ಮ ಸಣ್ಣ ಪುಟ್ಟ ಜಾಗದಲ್ಲಿ ಮತ್ತು ಟೆರೆಸಲ್ಲಿ ತರಕಾರಿ, ಸೊಪ್ಪು ಮತ್ತು ಔಷಧಿಯ ಗಿಡಗಳನ್ನು ಹೇಗೆ ಬೆಳೆಸಿದ್ದೇವೆ ಅಂತ ಒಂದು ವಿಡಿಯೋ ಮಾಡಿ ತೋರಿಸ್ತಿದ್ದೇನೆ. ಇದಕ್ಕೆ ನಾವು ಸಾವಯವ ಗೊಬ್ಬರ ಬಳಸಿ ಮತ್ತು ಯಾವುದೇ ರಾಸಾಯನಿಕ ಕೀಟನಾಶಕ ಬಳಸದೆ ಮಾಡಿರುವಂತಹ ಈ ತರಕಾರಿಗಳನ್ನು ಬಳಸುವುದು. ಅಂಗಡಿಯಿಂದ ಆದಷ್ಟು ನಾವು ತರಕಾರಿಗಳನ್ನು ತರುವುದನ್ನು ಕಡಿಮೆ ಮಾಡಿದ್ದೇವೆ. ನಮ್ಮ ಮನೆಯಲ್ಲಿ ಊರಿನ ಬೆಂಡೆಕಾಯಿ, ಉದ್ದ ಬದನೆ, ಗುಳ್ಳ, ಪಾಲಕ್ ಸೊಪ್ಪು, ಹರಿವೆ ಸೊಪ್ಪು ಮತ್ತು ತೊಂಡೆಕಾಯಿ, ಅಲಸಂಡೆ, ಸಿಹಿ ಕುಂಬಳಕಾಯಿ, ಬೂದು ಕುಂಬಳಕಾಯಿ, ಸೌತೆಕಾಯಿ ಮತ್ತು ಸೋರೆಕಾಯಿ, ತುಪ್ಪದ ಹೀರೆಕಾಯಿ, ಹಾಗಲಕಾಯಿ, ಹೀರೆಕಾಯಿ, ಇದೆಲ್ಲ ನಮ್ಮ ತೋಟದಲ್ಲಿ ಬೆಳೆಸಿದ ತರಕಾರಿಗಳು. ನೋಡಿ, ತೊಂಡೆಕಾಯನ್ನು ನಾವು ಈ ಥರ ಬೆಳೆಸಿದ್ದೇವೆ. ಈ ಬಳ್ಳಿ ನೋಡ್ಬೋದು ನೀವು, ಈಗ ನೆಟ್ ಹಾಕಿದ್ದೇವೆ. ಆಮೇಲೆ ಆ ನೆಟ್ಟನ್ನು ಇಲ್ಲಿ ಕಟ್ಟಿದ್ದೇವೆ. ಮತ್ತು ಇದು ನೋಡ್ಬೋದು, ಇದು ಸೌತೆಕಾಯಿ ಬಳ್ಳಿ ನೋಡಿ, ಸೌತೆಕಾಯಿ ಆಗಿದೆ. ಈ ಥರ ಪಾಟಲ್ಲಿ ಗೊಬ್ಬರ ಎಲ್ಲ ಹಾಕಿದ್ದೇವೆ ನಾವು. ಮತ್ತು ಈ ಬಳ್ಳಿಗಳಿಗೆ ಹಗ್ಗದಲ್ಲಿ ಸಪೋರ್ಟ್ ಕೊಟ್ಟು ಈ ನೆಟ್ಟಲ್ಲಿ ನಾವು ಇದನ್ನು ಬಳ್ಳಿಯನ್ನು ಬಿಟ್ಟಿದ್ದೇವೆ. ಇದು ಸಿಹಿ ಕುಂಬಳಕಾಯಿ ನೋಡ್ಬೋದು ನೀವು. ಇದು ನೋಡಿ ನೀವು, ಬೂದು ಕುಂಬಳಕಾಯಿ ಆಗಿದೆ ಇಲ್ಲಿ. ಇಲ್ಲಿ ನೋಡಿ ಹಾಗಲಕಾಯಿ ಆಗಿದೆ. ಆಮೇಲೆ ಇಲ್ಲಿ ನೀವು ನೋಡ್ಬೋದು ಸೋರೆಕಾಯಿ ಆಗಿದೆ. ನೋಡ್ಬೋದು ಟೆರೇಸಿನ ಒಂದು ಬದಿಯಲ್ಲಿ ನಾವು ಈ ಥರ ಗಿಡ ನೆಟ್ಟಿದ್ದೇವೆ. ಮತ್ತು ಇಲ್ಲಿ ಬೆಂಡೆಕಾಯಿ ಗಿಡಗಳನ್ನು ನೀವು ನೋಡ್ಬೋದು. ನೋಡಿ, ಹೂ ಬಿಟ್ಟಿದೆ. ಆಮೇಲೆ ಕೆಲವು ಬೆಂಡೆಕಾಯಿ ಕೂಡ ಇಲ್ಲಿ ಆಗ್ತಿದೆ ನೋಡಿ, ಊರಿನ ಬೆಂಡೆಕಾಯಿ. ಇನ್ನೊಂದು ಸೈಡ್ ನೋಡ್ಬೋದು ನೀವು, ಅಲಸಂಡೆ ಆಗಿದೆ. ಸೊ ಅಲಸಂಡೆ ಬಳ್ಳಿಯನ್ನು ನಾವು ಬಟ್ಟೆ ಒಣಗಿಸುವ ತಂತಿಯಲ್ಲಿ ನೆಟ್ಟೆಲ್ಲ ಹಾಕಿ ಬಳ್ಳಿಯನ್ನು ಬಿಟ್ಟಿದ್ದೇವೆ, ನೋಡ್ಬೋದು. ಇದು ನೋಡ್ಬೋದು ಉದ್ದ ಬದನೆಕಾಯಿ ನೋಡಿ, ಈ ಥರ ಇರುತ್ತೆ. ಮತ್ತು ನೋಡ್ಬೋದು ಈ ಸೈಡಲ್ಲಿ ನಾವು ಗ್ರೋ ಬ್ಯಾಗ್ ಮತ್ತು ಪಾಟಲ್ಲಿ ನೆಟ್ಟಿದ್ದೇನೆ. ಆಮೇಲೆ ಮೇಲೆ ನೆಟ್ಟಲ್ಲಿ ಹೀರೆಕಾಯಿಯನ್ನು ಬಳ್ಳಿ ನೋಡ್ಬೋದು ನೀವು, ಹೀರೆಕಾಯಿ ಬಳ್ಳಿಗಳೆಲ್ಲ ಇದೆ. ಇದು ಗುಂಡಗಿರುವ ಬದನೆಕಾಯಿ ನೋಡ್ಬೋದು, ಇದಕ್ಕೆ ಗುಳ್ಳ ಅಂತ ಹೇಳ್ತೇವೆ.
ನೋಡ್ಬೋದು ಇಲ್ಲಿ ಹೂವೆಲ್ಲ ಬಿಟ್ಟಿದೆ. ಆಮೇಲೆ ಇಲ್ಲಿ ಬೆಳೆತ ಹೀರೆಕಾಯಿಯನ್ನು ಬೀಜಕ್ಕೆ ಇಟ್ಟಿದ್ದೇವೆ. ಒಂದೇ ಪಾಟಲ್ಲಿ ಅಲಸಂಡೆ ಮತ್ತು ಸೌತೆಕಾಯಿ ನೆಟ್ಟಿದ್ದೇವೆ. ಆಮೇಲೆ ಇದು ನಮ್ಮ ಕರಿಬೇವು ನೋಡ್ಬೋದು ನೀವು ಇಲ್ಲಿ. ಆಮೇಲೆ ಇಲ್ಲಿ ಪಪ್ಪಾಯ ಕೂಡ ಆಗಿದೆ. ಮನೆ ಅಂಗಳದಲ್ಲಿ ಹಾಗಲಕಾಯಿ ಬಳ್ಳಿ ಮತ್ತು ಕರಿಮೆಣಸಿನ ಬಳ್ಳಿ ನೋಡ್ಬೋದು. ಆಮೇಲೆ ಗ್ರೋ ಬ್ಯಾಗಲ್ಲಿ ನಾವಿಲ್ಲಿ ಮೆಣಸಿನಕಾಯಿ ಗಿಡವನ್ನು ಬೆಳೆಸಿದ್ದೇವೆ. ಮತ್ತು ಇಲ್ಲಿ ನೋಡ್ಬೋದು ನಾಟಿ ಕೊತ್ತಂಬರಿ ಸೊಪ್ಪಾಗಿದೆ. ಇಲ್ಲಿ ಕೆಂಪು ಬಸಳೆ ಮತ್ತು ಹಸಿರು ಬಸಳೆ ನೋಡ್ಬೋದು. ಈ ಸಣ್ಣ ಚಪ್ಪರದಲ್ಲಿ ನೋಡಿ ಈ ಥರ ಕೋಲೆಲ್ಲ ನೆಟ್ಟೆಲ್ಲ ಇಟ್ಟು ನೆಟ್ಟಿದ್ದೇವೆ. ಮನೆಯ ಇನ್ನೊಂದು ಬದಿಯಲ್ಲಿ ನಾವು ಕೆಂಪು ಹರಿವೆ ನೆಟ್ಟಿದ್ದೇವೆ. ಆಮೇಲೆ ಇದು ನೋಡಿ ದಾಳಿಂಬೆ ಗಿಡ, ಇನ್ನೂ ಆಗಲಿಲ್ಲ. ಆಮೇಲೆ ಇದು ತೊಂಡೆಕಾಯಿ ಚಪ್ಪರ ಇದು. ಮತ್ತು ಇದು ತುಪ್ಪದ ಹೀರೆಕಾಯಿ ಅಂತ. ಮತ್ತು ಇದು ಮುಲ್ಲಂಗಿ ಸೊಪ್ಪು. ಮತ್ತು ಇದು ಸೀಮೆ ಬದನೆ ನೋಡ್ಬೋದು ನೀವು, ಚಿಗುರು ಬಂದಿದೆ. ಆಮೇಲೆ ಇದು ನೆಲ ಬಸಳೆ ಅಥವಾ ಸಿಲೋನ್ ಬಾಜಿ ಕೂಡ ಹೇಳ್ತಾರೆ. ಆಮೇಲೆ ಇದು ಜೀರಿಗೆ ಮೆಣಸು ಅಂತ ನೋಡ್ಬೋದು, ಎಷ್ಟು ಸಣ್ಣಗಿರುವ ಮೆಣಸು. ಮತ್ತು ಇಲ್ಲಿ ನೋಡ್ಬೋದು ಸಿಮ್ಳ ಮೆಣಸಾಗಿದೆ. ಮತ್ತು ಆ ಸೈಡ್ ಕಾಯಿ ಮೆಣಸು ಕೂಡ ಇದೆ. ಆಮೇಲೆ ಇದು ಟೊಮೆಟೊ ಗಿಡಗಳು. ಇಲ್ಲಿ ಸಾಲಲ್ಲಿ ಕಾಯಿ ಮೆಣಸು ನೆಟ್ಟಿದ್ದೇವೆ ನೋಡ್ಬೋದು. ಇದು ಅವಕಾಡೋ ಗಿಡ. ಮತ್ತು ಇದು ಲಕ್ಷ್ಮೀ ತರು ಅಂತ, ಇದು ಔಷಧಿಯ ಗಿಡವಾಗಿದೆ. ಆಮೇಲೆ ಇದು ಸ್ವೀಟ್ ಲೈಮ್ ಗಿಡ ನೋಡ್ಬೋದು. ಮತ್ತು ಇದು ನೋಡ್ಬೋದು ಸೀಬೆ ಹಣ್ಣಿನ ಗಿಡ. ಆಮೇಲೆ ಇದು ಮಲ್ಬೆರಿ ಗಿಡ. ಇದು ನೋಡ್ಬೋದು ಕರಿ ಕೇಸುವು ಅಥವಾ ಬಾಣಂತಿ ಕೇಸುವು ಕೂಡ ಹೇಳ್ತಾರೆ. ಇದು ಪತ್ರೊಡೆ ಎಲ್ಲ ನಾವು ಇದರಲ್ಲಿ ಮಾಡ್ತೇವೆ. ನೋಡಿ, ಇದು ಪಲಾವ್ಗೆಲ್ಲ ಹಾಕುವ ಎಲೆ. ಆಮೇಲೆ ಇದು ವೀಳ್ಯದೆಲೆ. ಇಲ್ಲಿ ನಾವು ಔಷಧಿಯ ಗಿಡಗಳನ್ನೆಲ್ಲ ನೆಟ್ಟಿದ್ದೇವೆ. ಇದು ಪಂಚಪತ್ರ ಮತ್ತು ಇದು ನೆಲ ಬಸಳೆ ಅಂತ. ಮತ್ತು ಇದು ಪುದೀನ ನೋಡ್ಬೋದು. ಮತ್ತು ಇದು ತಿಮರೆ ಅಂತ ಹೇಳ್ತೇವೆ, ಒಂದೆಲಗ ಅಂತ ಹೇಳ್ತಾರೆ. ಆಮೇಲೆ ಇದು ಮತ್ತು ಇದು ಮಜ್ಜಿಗೆ ಸೊಪ್ಪು. ಮತ್ತು ಇದು ಲಾವಂಚ. ಇದು ಕಹಿಬೇವು ಸೊಪ್ಪು ಮತ್ತು ಇದು ಅಲೋವೆರಾ.
ಇದು ಬಿಳಿ ಹೊಂಗಾರೆ ಗಿಡ. ಮತ್ತೆ ಇದು ಹಿಪ್ಪಳಿ ಬಳ್ಳಿ ನೋಡ್ಬೋದು. ಮತ್ತೆ ಇದೆಲ್ಲ ಔಷಧಿ ಗುಣವುಳ್ಳ ಗಿಡಗಳು. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಲು ಮರಿ.